ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಖ್ಯಾತ ಗಿಲ್ಲಿ ನಟನ ಮೇಲೆ ಇವತ್ತು ಒಂದು ದೊಡ್ಡ ದೂರು ದಾಖಲಾಗಿರುವಂಥದ್ದು. ಸೊ ಏನಾಯಿತು, ಏನಿದು ಸುದ್ದಿ ನೋಡ್ಕೊಂಡ್ ಬರೋಣ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರು. ಸ್ನೇಹಿತರೆ, Bigg Boss winner Gilli craze ಇನ್ನೂ ಕಮ್ಮಿ ಆಗಿಲ್ಲ. ಟ್ರೋಫಿ ಗೆದ್ದು ಬಂದ ಮೇಲೆ ದಿನದಿಂದ ದಿನ ಗಿಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸಭೆ ಸಮಾರಂಭಗಳಿಗೆ ಅತಿಥಿಯಾಗಿ ಹೋಗ್ತಿರುವಂಥದ್ದು, ಸಂದರ್ಶನಗಳಲ್ಲಿ ಭಾಗವಹಿಸಿರುವಂಥದ್ದು, ಒಂದು ಕ್ಷಣ ಕೂಡ ಪುರ್ಸೋತೆ ಇಲ್ಲ ಅನ್ನಂತಾಗಿದೆ. ಸದ್ಯ ಗಿಲ್ಲಿ ನಮ್ಮನ್ನು ಭೇಟಿ ಮಾಡ್ತಿಲ್ಲ ಎಂದು ಅಭಿಮಾನಿಗಳು ಹೇಳಿದ್ದು ಆಯಿತು. ಈಗ ನಮ್ಮ ಸಿನಿಮಾ ಪ್ರಚಾರಕ್ಕೆ ಗಿಲ್ಲಿ ಬಂದಿಲ್ಲ ಎಂದು ನಿರ್ಮಾಪಕರೆಲ್ಲ ಸೇರಿ ಫಿಲಂ ಚೇಂಬರ್ನಲ್ಲಿ ಒಂದು ದೂರನ್ನು ದಾಖಲಿಸಿದ್ದಾರೆ. ಹೌದು, ಸಿನಿಮಾಗಳಲ್ಲಿ ನಟಿಸುವುದು ಮಾತ್ರವಲ್ಲ, ಆ ಚಿತ್ರವನ್ನು ಪ್ರಚಾರ ಮಾಡಿ ಪ್ರೇಕ್ಷಕರ ಬಳಿಗೆ ತೆಗೆದುಕೊಂಡು ಹೋಗುವುದು ಕೂಡ ಕಲಾವಿದರ ಜವಾಬ್ದಾರಿ. ಸಿನಿಮಾ ಒಪ್ಪಿಕೊಳ್ಳುವಾಗ ಈ ಬಗ್ಗೆ ಚರ್ಚೆ ನಡೆದಿರುತ್ತದೆ. ಆದರೆ ಗಿಲ್ಲಿ ತಮ್ಮದೇ ಸಿನಿಮಾ ಪ್ರಚಾರಕ್ಕೆ ಬರ್ತಿಲ್ಲ ಎನ್ನುವ ಆರೋಪ ಕೇಳಿಬಂದಿದೆ. ಗಿಲ್ಲಿ ನಟನೆಯ ಸರ್ಕಾರಿ ಶಾಲೆ H8 ಎಂಬ ಸಿನಿಮಾ ಈ ವಾರ ತೆರೆಗೆ ಬಂದಿದೆ. ಆದರೆ ಇದು ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. ನೋಡಿ, ಸದ್ಯ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಒಂದು ಗಿಲ್ಲಿ ನಟ ಈ ರೀತಿಯಾಗಿ ದೊಡ್ಡ ಸೆನ್ಸೇಷನ್ ಸ್ಟಾರ್ ಆಗಿದ್ರು ಕೂಡ ಬೇರೆ ಬೇರೆ ವಿಚಾರದಲ್ಲಿ ಬ್ಯುಸಿ ಆಗಿರುವಂತಹ ಗಿಲ್ಲಿ ಅವರು ಸ್ವಂತ ಸಿನಿಮಾದ ಪ್ರಚಾರಕ್ಕೆ ಹೋಗ್ತಾ ಇಲ್ಲ ಅನ್ನೋದು ಅಲ್ಲಿನ ನಿರ್ಮಾಪಕರ ಒಂದು ಬೇಸರ ವಿಚಾರ. ಹೌದು, ಆ ಗುಣ ಅರಿಯಬ್ಬ ಎಂಬುವರು ಸರ್ಕಾರಿ ಶಾಲೆ H8 ಎಂಬ ಚಿತ್ರದ ನಿರ್ದೇಶನವನ್ನು ಮಾಡಿರ್ತಾರೆ. ಆ ಚಿತ್ರದಲ್ಲಿ ಗಿಲ್ಲಿ ನಟನ ಮನೆಗೆ ಹೋಗುವ ಮುನ್ನ ಕೆಲ ಸಿನಿಮಾಗಳಲ್ಲಿ ನಟಿಸಿದ್ರು, ಬಿಗ್ ಬಾಸ್ ಮನೆಗೆ ಹೋಗುವ ಮುನ್ನ. ಆದರೆ ಇದು ಕೂಡ ಒಂದು ಸರ್ಕಾರಿ ಶಾಲೆಯ ಸುತ್ತ ಚಿತ್ರದ ಕತೆ ಸಾಗ್ತಾ ಇರುವಂಥದ್ದು. ರಾಘವೇಂದ್ರ ರಾಜ್ಕುಮಾರ್ ಕೂಡ ಈ ಚಿತ್ರದಲ್ಲಿ ಬಣ್ಣವನ್ನು ಹಚ್ಚಿದ್ದಾರೆ. ಹೇ ಚಿತ್ರದಲ್ಲಿ ಕೂಡ ಗಿಲ್ಲಿ ಸಖತ್ ಕಾಮಿಡಿ ಪಂಚ್ಗಳನ್ನು ಹೊಡೆದಿರುವಂಥದ್ದು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಫೇಮಸ್ ಆಗ್ತಿದ್ದಂತೆ ಅದೇ ಕ್ರೇಜ್ ಬಳಸಿಕೊಂಡು ಸಿನಿಮಾ ಬಿಡುಗಡೆ ಮಾಡಲು ಚಿತ್ರತಂಡ ಮುಂದಾಗಿತ್ತು. ಗಿಲ್ಲಿಯನ್ನ ಹೈಲೈಟ್ ಮಾಡಿ ಟ್ರೈಲರ್ ಸಹ ಬಿಡುಗಡೆ ಮಾಡಿದರು. ಆದರೆ ಚಿತ್ರದ ಪ್ರಚಾರಕ್ಕೆ ಗಿಲ್ಲಿ ಬಂದಿಲ್ಲ ಎಂದು ನಿರ್ಮಾಪಕ ತೇಜಸ್ವಿ ಆರೋಪಿಸಿದ್ದಾರೆ. ಸಂಭಾವನೆ ಪಡೆದು ಚಿತ್ರದಲ್ಲಿ ನಟಿಸಿರುವ ಗಿಲ್ಲಿ ಪ್ರಚಾರಕ್ಕೆ ಮಾತ್ರ ಬಂದಿಲ್ಲ, ಕೇಳಿದಷ್ಟೇ ಸಂಭಾವನೆ ಕೊಟ್ಟಿದ್ದೀವಿ, ಈಗ ಕರೆ ಮಾಡಿದರೂ ಸ್ವೀಕರಿಸ್ತಿಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಗಿಲ್ಲಿ ಅವರು ಪ್ರಚಾರಕ್ಕೆ ಬರುವುದೂ ಇರಲಿ, ಸರ್ಕಾರಿ ಶಾಲೆ ತಮ್ಮ ಚಿತ್ರದ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಒಂದು ಪೋಸ್ಟ್ ಕೂಡ ಹಾಕಿಲ್ಲ. ಇದು ಒಂದು ನಿರ್ಮಾಪಕರ ಒಂದು ಅಳಲನ್ನು ತೋಡ್ಕೊಂಡಿರುವಂಥದ್ದು. ದೂರು ಸ್ವೀಕರಿಸಿರುವ ಫಿಲ್ಮ್ ಚಿಂಗ್ನಲ್ಲಿ ಗಿಲ್ಲಿ ಅವರನ್ನು ಕರೆಸಿ ವಿಚಾರಣೆ ನಡೆಸುವುದಾಗಿ ಭರವಸೆ ನೀಡಿದ್ದಾರೆ. ಕಥೆ, ಚಿತ್ರ, ಒಂದು ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿರುವಂತಹ ಗುಣ ಗುಣ ಅರಿಯಬ್ಬೆ ಚಿತ್ರದ ಲೀಡ್ ರೋಲ್ನಲ್ಲಿ ನಟಿಸಿರುವಂಥದ್ದು. ಸದ್ಯ ಬೇಸರವನ್ನು ಹೊರಹಾಕಿದ್ದಾರೆ. ಮೊದಲೇ ಹೇಳಿದಂತೆ ಬಿಗ್ ಬಾಸ್ ಮನೆಯಿಂದ ಹೊರಬಂದ ದಿನದಿಂದಲೇ ಗಿಲ್ಲಿ ಬ್ಯುಸಿಯಾಗಿರುವಂಥದ್ದು ಬಹಳ ಜನರಿಗೆ ಗೊತ್ತು. ಸೊ ಎಲ್ಲೋ ಒಂದು ಕಡೆ ಬ್ಯುಸಿಯ ವಿಚಾರದಲ್ಲಿ ಗಿಲ್ಲಿ ಅವರು ರೆಸ್ಪಾನ್ಸ್ ಮಾಡಲಿದ್ದು ಕಡಿಮೆ ಆಗಿರ್ಬೋದು. ಸೊ ಬಿಡುವಿನ ವಾತಾವರಣ ಕಡಿಮೆ ಆಗಿರುವಂಥದ್ದು. ಸೊ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು, ಸಿಕ್ಕಾಪಟ್ಟೆ ಒಂದು ಎಲ್ಲ ಒಂದು ಕಡೆ ಪ್ರಚಾರದ ಹುಚ್ಚು ಎಲ್ಲವೂ ಕೂಡ ಇದೆ. ಸೊ ಎಲ್ಲ ಕಡೆನೂ ಕೂಡ ಹೋಗಬೇಕು. ಸೊ ಅದರ ಒಂದು ನಿಟ್ಟಿನಲ್ಲಿ ಪ್ರಚಾರದ ವಿಚಾರ ಒಂದು ಮಿಸ್ ಆಗಿರುವಂಥದ್ದು ನಾವು ನೋಡ್ಬೋದು ಸದ್ಯ. ಆದರೆ ತನ್ನದೇ ಚಿತ್ರಕ್ಕೆ ಹೋಗಿಲ್ಲ ಅಂತ ನಿರ್ಮಾಪಕರು ಬೇಸರವನ್ನು ಹೊರಹಾಕಿ ತಮ್ಮ ಫಿಲ್ಮ್ ಚೇಂಬರ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಕಾದು ನೋಡಬೇಕಿದೆ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಿಗ್ ಬಾಸ್ ಗಿಲ್ಲಿ ನಟನ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.